ಗದಗ್ ಬ್ರೇಕಿಂಗ್: ಬೀದಿ ದನದ ದಾಳಿ ಸ್ಥಳದಲ್ಲೇ ವೃದ್ಧ ಸಾವು. ಗದಗದ ಬೆಟಗೇರಿಯ ಹೊಸ ಬನಶಂಕರಿ ಗುಡಿ ಹತ್ತಿರ ಘಟನೆ. ಶಂಕ್ರಪ್ಪ ಹೋಳಿ ಎಪ್ಪತ್ತು ಮೃತ ದುರ್ದೈವಿ. ಗದಗ ಜಿಲ್ಲೆ ಲಕ್ಷ್ಮೇಶ್ವರ ತಾಲೂಕಿನ ಶಿಗ್ಲಿ ಗ್ರಾಮದ ವೃದ್ಧ. ವೃದ್ಧ ರಸ್ತೆಯಲ್ಲಿ ನಡೆದುಕೊಂಡು ಹೋಗುವಾಗ ಏಕಾಏಕಿ ಗುದ್ದಿದ ಬೀದಿ ದನ. ಕೂಡಲೇ ಸ್ಥಳೀಯರಿಂದ ನೂರ ಎಂಟು ಅಂಬುಲೆನ್ಸ್ಗೆ ಕರೆ. ಒಂದೂವರೆ ಘಂಟೆ ಆದರೂ ಸ್ಥಳಕ್ಕೆ ಬಾರದ ಅಂಬುಲೆನ್ಸ್, ವೃದ್ಧ ಸಾವು. ಸಾರ್ವಜನಿಕರ ಆಕ್ರೋಶ. ರಸ್ತೆ ತಡೆ ನಡೆಸಿ ಪ್ರತಿಭಟನೆ. ಕೂಡಲೇ ಬೀದಿ ದನಗಳನ್ನ ಸ್ಥಳಾಂತರಿಸುವಂತೆ ಆಗ್ರಹ. ಮೃತ ವೃದ್ಧನ ಕುಟುಂಬಕ್ಕೆ ಪರಿಹಾರಕ್ಕೆ ಮನವಿ.
ತೊಲಗಲಿ ತೊಲಗಲಿ.
ತೊಲಗಲಿ ತೊಲಗಲಿ.
ಧಿಕ್ಕಾರ, ಧಿಕ್ಕಾರ, ಜಲಪಡೇರಿ ಕಮಿಷನರ್ಗೆ ಧಿಕ್ಕಾರ, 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 ಧಿಕ್ಕಾರ. ಎಷ್ಟು ಬಾರಿ ಮನವಿ ಮಾಡಿದರು? ಎಷ್ಟು ಎಷ್ಟೋ ಬಾರಿ ಮನವಿ ಮಾಡಿದ್ರು, ಕೇರ್ ಮಾಡದೆ ನಗರಸಭೆಗೆ. ಎಷ್ಟೋ ಬಾರಿ ಮನವಿ ಮಾಡಿದ್ರು.